ತುಲಾರಾಶಿಯಲ್ಲಿ ನೋಡಿ, ತುಲಾರಾಶಿಗಿರುವಂತಹ ಯೋಗ ಫಲ ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಆಲ್ಮೋಸ್ಟ್ ಚೆನ್ನಾಗಿತ್ತು. ಇಪ್ಪತ್ತಾರಲ್ಲಂತೂ ಇನ್ನೂ ಅನುಕೂಲಕರವಾದಂತಹ ದಿನಗಳನ್ನಾಗಿ ಖಂಡಿತವಾಗಿ ನಾವು ನೋಡ್ತೇವೆ. ಎರಡು ಸಾವಿರದ ಇಪ್ಪತ್ತಾರು ತುಲಾರಾಶಿವರೆಗೆ ನೋಡಿ, ನಾಲ್ಕನೇ ಮನೆಯಲ್ಲಿರುವಂತಹ ಶುಕ್ರನ ಯೋಗ ಫಲ ದೊಡ್ಡ ಮಟ್ಟದ ಲಾಭ. ಕೈ ಹಾಕಿದ ಕೆಲಸವೆಲ್ಲವೂ ಸಹ ಹತ್ತು ರೂಪಾಯಿ ನಾವು ಬಂಡವಾಳ ಹಾಕಿದ್ರೆ ನೂರು ರೂಪಾಯಿ ಆದಾಯವನ್ನು ನೋಡುವಂತಹ ಸುಯೋಗ ತುಲಾರಾಶಿವರೆಗಿರುತ್ತೆ. ಬಿಸ್ನೆಸ್ಸಲ್ಲಂತೂ ಯಾರಾದರೂ ಹೋಟೆಲ್ ಬಿಸ್ನೆಸ್, ಬಟ್ಟೆ ಬಿಸ್ನೆಸ್ಸು, ಲಿಕ್ಕರ್ ಬಿಸ್ನೆಸ್ಸು, ಇಂತಹ ಬಿಸ್ನೆಸ್ ಮಾಡುವಂಥವ್ರಿಗಂತೂ ಉತ್ತಮವಾದಂಥ ಗಳಿಕೆಯನ್ನು ನೋಡುವಂತಹ ಸುಯೋಗ. ಈ ತುಲಾರಾಶಿಯವರು ಯಾರು ವಿಜ್ಞಾನಿಗಳಿದ್ರೆ, ಸಾಫ್ಟ್ವೇರ್ ಕಂಪ್ನಿಗಳಿದ್ದರೆ, ಅತ್ಯಂತ ಟೆಕ್ನಿಕಲ್ ಫೀಲ್ಡಲ್ಲಿರುವಂಥವ್ರಿಗಂತೂ ಈ ತುಲಾರಾಶಿಯವರಿಗೆ ಅತ್ಯಂತ ಅತ್ಯಂತ ಪ್ರಗತಿಯ ಫಲವನ್ನು ನೋಡುವಂತಹ ಶುಭ ದಿನಗಳು. ತುಲಾರಾಶಿಯವರಿಗೆ ಯೋಗ ಫಲದಲ್ಲಿ ಯೋಗ ಮತ್ತು ಸುಯೋಗಗಳು ಜಾಸ್ತಿ. ಈ ರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ಶುಕ್ರ, ಬುಧ, ರವಿ, ಕುಜ ಇವೆಲ್ಲವೂ ಸಹ ಸುಯೋಗವನ್ನು ತಂದುಕೊಡ್ತಿದ್ರೆ, ಮತ್ತೆ ಆರನೇ ಮನೆಯಲ್ಲಿ ಶನಿಯ ತಟಸ್ಥ ಸ್ಥಾನದಲ್ಲಿ ಒಂದು ರೀತಿಯ ಲಾಭವನ್ನು ತಂದುಕೊಡ್ತಿರ್ತಾರೆ. ನಂತರದಲ್ಲಿ ಒಂಬತ್ತನೇ ಮನೆಯಲ್ಲಿರುವಂಥ ಗುರು ಕೈ ಹಾಕಿದ ಕೆಲಸವೆಲ್ಲವೂ ಸಕ್ಸಸ್ಸನ್ನು ತಂದುಕೊಡುವಂಥದ್ದು. ಒಂದಲ್ಲ ಒಂದು ಆಲೋಚನೆಗಳನ್ನು, ಉತ್ತಮವಾದಂಥ ಆಲೋಚನೆಗಳ ಆಲೋಚನೆಗಳನ್ನು ನಾವು ಕೆಲಸವನ್ನು ಕೈಗೆ ಕೈ ಹಿಡಿಬೇಕಾದರೆ ಉತ್ತಮವಾದಂತಹ ಒಂದು ನಿರ್ಧಾರಗಳನ್ನು ತಂದುಕೊಡುವಂತಹ ಬುದ್ಧಿ ಚಾತುರ್ಯತೆಯೇ ಬುಧ ಗುರುಗ್ರಹ ತಂದುಕೊಡ್ತಾರೆ. ಇದರಿಂದ ಅನುಕೂಲಕರವಾದಂತಹ ವರ್ಷವಾಗಿರುತ್ತೆ ತುಲಾರಾಶಿಯವರಿಗೆ. ಕೋರ್ಟು ಕಚೇರಿಗಳಲ್ಲಿ ಜಯದ ವಾತಾವರಣ, ವ್ಯವಹಾರದಲ್ಲಿ ಪ್ರಗತಿಯ ವಾತಾವರಣ, ಕುಟುಂಬದಲ್ಲಿ ಸೌಖ್ಯದ ವಾತಾವರಣ, ಕುಟುಂಬದಲ್ಲಿ ಲಾಭದ ವಾತಾವರಣ, ಹಣಕಾಸಿನ ಹೂಡಿಕೆಯಲ್ಲಿ ಲಾಭದ ವಾತಾವರಣ, ಹಣಕಾಸಿನ ಗಳಿಕೆಯಲ್ಲಿ ಉತ್ತಮವಾದಂಥ ಲಾಭದ ವಾತಾವರಣ, ಒಂದು ರೀತಿಯಾದಂಥ ಎಲ್ಲ ಏನೇನು ಪ್ರಯತ್ನ ಪಡ್ತೀವಿ ಎಲ್ಲದಲ್ಲೂ ಸಹ ಸಕ್ಸಸ್ ನೋಡುವಂತಹ ವಾತಾವರಣ, ಯೋಗ ಯೋಗದಲ್ಲಿ ಸುಯೋಗವನ್ನು ತಂದುಕೊಡುವಂತಹ ಒಂದು ವರ್ಷ ತುಲಾರಾಶಿವರೆಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತೆ ಅದರಿಂದ ಯಾವ್ದು ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲ ಆರ್ಗ್ಯಾನಿಕ್. ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ, ಮತ್ತೆ ಸ್ಕಿನ್ ಗ್ಲೋ ಕೊಡ್ತದೆ, ಮತ್ತೆ ತುಂಬಾ ಎನರ್ಜಿ ಆಗಿರ್ತೀರಾ.